ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನಿಂದ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಥಿಯರಿ ಕ್ಲಾಸಸ್ನ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಇದಕ್ಕಿಂತ ಮುಂಚೆ ನಾನು ಏನು ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದೆ, ಯಾವುದೇ ಸಬ್ಜೆಕ್ಟ್ ಆಗಿರ್ಬೋದು, ಹಿಸ್ಟ್ರಿ ಆಗಿರ್ಬೋದು, ಕನ್ನಡ ಆಗಿರ್ಬೋದು ಆ್ಯಂಡ್ psychology ಆಗಿರ್ಬೋದು. ಸೊ ಎಲ್ಲನೂ ಏನು ಮಾಡ್ತಾಯಿದ್ದೆ ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ನ ಆನ್ಸರ್ ಹೇಳಿ ಅದಕ್ಕೆ ಎಕ್ಸ್ಪ್ಲೇನ್ ಮಾಡ್ತಿದ್ದೆ. ಬಟ್ ಇನ್ನು ಮುಂದೆ ಸ್ವಲ್ಪ ಸೀರಿಯಸ್ ಆಗಿ ಕ್ಲಾಸಸ್ ಮಾಡೋಣ ಅಂತ ಅಂದ್ಕೊಂಡು ಥಿಯರಿ ಕ್ಲಾಸಸ್ನ ಮಾಡ್ತಾಯಿದ್ದೀನಿ, ಎಸ್ಪೆಷಲಿ psychology. ಸೊ ತುಂಬ ಜನಕ್ಕೆ psychology ಕಷ್ಟದ ಸಬ್ಜೆಕ್ಟ್ ಆಗಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಸರಳವಾಗಿ ವಿವರಣೆ ಕೊಡ್ತಾ ಹೋಗುವಂತ ಈ ಕ್ಲಾಸ್ನ ಮಾಡ್ತಾ ಇದ್ದೀನಿ. ಹೋಪ್ ಎಲ್ಲ ಸ್ಟೂಡೆಂಟ್ಸ್ಗೂ ಅನುಕೂಲ ಆಗುತ್ತೆ ಅಂತ. ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ಪಾಠನ ಬೇಗ ಬೇಗ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ psychology ಅಂತ ಬಂದಾಗ ನಾವು ಮನೋವಿಜ್ಞಾನದ ವಿಧಾನಗಳನ್ನು ಅಂದರೆ ಮೆಥಡ್ಸ್ ಇನ್ psychology ನೋಡ್ಕೊಂಬರ್ಬೇಕಾಗುತ್ತೆ. ಆ್ಯಂಡ್ ಮನೋವಿಜ್ಞಾನದ ಪಂಥಗಳಾಗಿರ್ಬೋದು, ಮನೋವಿಜ್ಞಾನದ ಶಾಖೆಗಳು ಮತ್ತು ಅನುವಂಶೀಯತೆ ಮತ್ತು ಪರಿಸರ. ಸೊ ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ತುಂಬ ಜನಕ್ಕೆ ಗೊತ್ತಿರ್ಬೋದು, ತುಂಬ ಜನಕ್ಕೆ ಗೊತ್ತಿಲ್ಲದೇನೂ ಇರ್ಬೋದು. ಇವ ಇವತ್ತಿಂದ ನಾವು ಪಾಠನ ಶುರು ಮಾಡ್ತಾ ಇರೋದ್ರಿಂದ ಫಸ್ಟಿಂದ ಎಲ್ಲ ನೀಟಾಗಿ ಓದ್ಕೊಳ್ತಾ ಹೋಗೋಣ. ಕೆಲವ್ರಿಗೆ ರಿವಿಷನ್ ಆದಂಗೂ ಆಗುತ್ತೆ. ಸೊ ಹಾಗಾಗಿ ಫಸ್ಟಿಗೆ ನೀವಿಲ್ಲಿ ನೋಡ್ತಾ ಇದ್ದೀರಿ ಮನೋವಿಜ್ಞಾನದ ವಿಧಾನಗಳು ಅಂತ. ಸೊ ಸೈಕ್ ಮೆಥಡ್ಸ್ ಇನ್ psychology ಅಂತ ಬಂದಾಗ ಎಷ್ಟು ವಿಧಗಳು ಬರುತ್ತೆ? ಐದು ವಿಧಗಳು ಬರುತ್ತೆ. ಸೊ ಯಾವ್ಯಾವುದು ಅದೆಲ್ಲ ಐದು ವಿಧಗಳು ಅನ್ನೋದನ್ನು ಒಂದೊಂದಾಗಿ ಇವಾಗ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ವೀಕ್ಷಣಾ ವಿಧಾನ ಅಂತ. ಸೊ ವೀಕ್ಷಣಾ ವಿಧಾನ ಅಂದರೆ ಇಂಗ್ಲೀಷ್ನಲ್ಲಿ ನಾವು ಅಬ್ಸರ್ವೇಷನ್ ಮೆಥಡ್ ಅಂತ ಹೇಳಿ ಕರಿತೀವಿ, ಅಥವಾ ಅವಲೋಕನ ವಿಧಾನ ಅಂತಲೂ ಕೂಡ ಕರಿತೀವಿ. ಸೊ ಏನು ವೀಕ್ಷಣಾ ವಿಧಾನ ಅಂತ ಹೇಳಿದ್ರೆ, ವೀಕ್ಷಣಾ ವಿಧಾನ ಅಂತ ಹೇಳಿದ್ರೆ ವ್ಯಕ್ತಿಯನ್ನು, ಯಾವುದೇ ಒಬ್ಬ ವ್ಯಕ್ತಿಯನ್ನು ಬೇರೆ ಬೇರೆ ಸನ್ನಿವೇಶದಲ್ಲಿ ಉದ್ದೇಶಪೂರ್ವಕವಾಗಿ ಅಧ್ಯಯನ ಮಾಡುವಂತಹ ಒಂದು ವಿಧಾನವನ್ನು ನಾವು ವೀಕ್ಷಣಾ ವಿಧಾನ ಅಂತ ಹೇಳಿ ಕರಿತೀವಿ. ಸೊ ಇವಾಗ ನಾವು ಒಬ್ಬ ವ್ಯಕ್ತಿ ಬಗ್ಗೆ ನಾವು ತಿಳ್ಕೊಬೇಕಾಗತ್ತೆ, ಅವನ ಪೂರ್ವಪರ ವಿಚಾರಿಸ್ಬೇಕಾಗತ್ತೆ. ಸೊ ಉದ್ದೇಶಪೂರ್ವಕವಾಗಿ ಅವನ ಕುರಿತು ಅಧ್ಯಯನ ಮಾಡ್ತಕ್ಕಂತಹ, ಅವನ ಕುರಿತು ಅನ್ವೇಷಣೆ ಮಾಡ್ತಕ್ಕಂತಹ ಒಂದು ವಿಧಾನಕ್ಕೆ ನಾವೇನಂತ ಹೇಳಿ ಕರಿತೀವಿ? ಅಬ್ಸರ್ವೇಷನ್ ಮೆಥಡ್, ವೀಕ್ಷಣಾ ವಿಧಾನ ಅಥವಾ ಅವಲೋಕನ ವಿಧಾನ ಅಂತ ಹೇಳಿ ಕರಿತೀವಿ. ಈ ಒಂದು ವೀಕ್ಷಣಾ ವಿಧಾನದ ಪ್ರವರ್ತಕರು ಯಾರು ಅಂತ ಹೇಳಿದ್ರೆ ಜೆ ಬಿ ವ್ಯಾಟ್ಸನ್. ಸೊ ಇದು ಕೇಳಿದ್ರು ಕೇಳ್ತಾರೆ, ಇಂಪಾರ್ಟೆಂಟ್ ಆಗಿರುತ್ತೆ, ಜೆ ಬಿ ವ್ಯಾಟ್ಸನ್. ಓಕೆನಾ? ವೀಕ್ಷಣಾ ವಿಧಾನದ ಪ್ರವರ್ತಕರು ಬಂದು ಜೆ ಬಿ ವ್ಯಾಟ್ಸನ್. ಸೊ ಈ ವೀಕ್ಷಣಾ ವಿಧಾನದಲ್ಲಿ ನಾವು ನಾಲ್ಕು ವಿಧಗಳನ್ನು ನೋಡ್ತೀವಿ, ಆಯಿತಾ? ಸೊ ನಾಲ್ಕು ವಿಧಗಳು ಇರ್ತವೆ. ಯಾವುದದು? ಸ್ವಾಭಾವಿಕ, ನಿಯಂತ್ರಿತ, ಸಹಭಾಗಿತ್ವ ಮತ್ತು ಅಸಹಭಾಗಿತ್ವ. ವೀಕ್ಷಣಾ ವಿಧಾನದ ನಾಲ್ಕು ವಿಧಗಳು ಸಹಭಾಗಿತ್ವ, ಹಾಗೆಯೇ ನಿಯಂತ್ರಿತ, ಸಹ ಸ್ವಾಭಾವಿಕ ಮತ್ತು ಅಸಹಭಾಗಿತ್ವ ಅಂತ. ಸೊ ನಾಲ್ಕು ವಿಧಗಳು ಬರುತ್ತೆ. ಸೊ ಇದಿಷ್ಟು ವೀಕ್ಷಣಾ ವಿಧಾನ ಆಯಿತು. ಇನ್ನು ಎರಡನೇದು ಅಂತರಾವಲೋಕನ ವಿಧಾನ ಅಂತ. ಸೊ ಅಂತರಾವಲೋಕನ ವಿಧಾನ ಅಂತ ಹೇಳಿದ್ರೆ ಏನು ಎರಡನೇದು? ಸೊ ಸೆಕೆಂಡ್ ಪಾಯಿಂಟ್ ನೋಡಿ, ಅಂತರಾವಲೋಕನ ವಿಧಾನ.
ಈ ಒಂದು ವಿಧಾನ ಬಹಳ ಹಳೆಯ ವಿಧಾನ ಆಗಿರುತ್ತೆ. ಒಬ್ಬ ವ್ಯಕ್ತಿ ಆತನ ಎಕ್ಸ್ಪೀರಿಯನ್ಸ್, ಆತನಿಗೆ ಆದಂತಹ ಕೆಲವೊಂದು ಅನುಭವಗಳನ್ನು ಪ್ರಜ್ಞಾವಸ್ಥೆಗೆ ತರೋದನ್ನು ಅಂತರಾವಲೋಕನ ವಿಧಾನ ಅಂತ ಹೇಳ್ತೀವಿ. ಅವನನ್ನು ಅವನು ತಿಳ್ಕೊಳ್ಳೋದು, ಅವನನ್ನು ಅವನು ಆತ್ಮವಿಮರ್ಶೆ ಮಾಡ್ಕೊಳ್ಳೋದು, ಆತ್ಮ ಸಾಕ್ಷಾತ್ಕಾರ. ಸೊ ಇದನ್ನು ಸಿಂಹಾವಲೋಕನ ಅಂತಲೂ ಕೂಡ ಕರೀತಾರೆ, ಆಯಿತಾ? ಸೊ ಇಂಟ್ರೋಸ್ಪೆಕ್ಷನ್, ಇಂಟ್ರೋ ಅಂದರೆ ವಿತಿನ್, ಸ್ಪೆಕ್ಷನ್ ಅಂದರೆ ಲುಕಿಂಗ್, ಅಂದರೆ ಒಳಹೊಕ್ಕು ನೋಡೋದು ಅಂತ ಇಂಟ್ರೋಸ್ಪೆಕ್ಷನ್ ಅಂತದ್ದು. ಸೊ ಇದನ್ನು ಯಾರು ಪ್ರತಿಪಾದನೆ ಮಾಡ್ತಾರೆ ಅಂತ ಹೇಳಿದ್ರೆ ಟೀಚ್ನರ್ ಇ ಬಿ ಅಥವಾ ಇ ಬಿ ಟೀಚ್ನರ್ ಅನ್ನೋರು ಅಂತರಾವಲೋಕನ ವಿಧಾನದ ಪ್ರವರ್ತಕರಾಗಿರ್ತಾರೆ ಅಥವಾ ಪ್ರತಿಪಾದಕರಾಗಿರ್ತಾನೆ ಆಗಿರ್ತಾರೆ. ಸೊ ಅಂತರಾವಲೋಕನ ಅಂತ ಹೇಳಿದ್ರೇನು? ಒಳಹೊಕ್ಕು ನೋಡೋದು ಅಥವಾ ತನ್ನನ್ನು ತಾನು ತಿಳ್ಕೊಳ್ಳೋದು, ತನ್ನನ್ನು ತಾನು ಆತ್ಮವಿಮರ್ಶೆ ಮಾಡ್ಕೊಳ್ಳೋದು ಅಂತ. ಸೊ ಇದು ಮನೋವಿಜ್ಞಾನದ ವಿಧಗಳಲ್ಲಿ ಎರಡನೇ ವಿಧ ಆಗಿರುತ್ತೆ. ಇನ್ನು ಮೂರನೇದು ವ್ಯಕ್ತಿ ಅಧ್ಯಯನ ಅಥವಾ ಕೇಸ್ ಸ್ಟಡಿ ಅಂತ ಹೇಳಿ ಕರಿತೀವಿ. ಸೊ ವ್ಯಕ್ತಿ ಅಧ್ಯಯನ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯ ಬಗ್ಗೆ ಡೆಪ್ತಾಗಿ ಆಳವಾಗಿ ಅಧ್ಯಯನ ಮಾಡುವಂತಹ ಒಂದು ವಿಧಾನವನ್ನು ನಾವು ಕೇಸ್ ಸ್ಟಡಿ ಅಥವಾ ವ್ಯಕ್ತಿ ಅಧ್ಯಯನ ಅಂತ ಹೇಳಿ ಕರಿತೀವಿ. ಸೊ ಆತನ ಅಶಿಸ್ತಿನ ಬಗ್ಗೆ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂತಹ ಮಗುವಿನ ಬಗ್ಗೆ, ಬಾಲಾಪರಾಧಿ ಬಗ್ಗೆ, ಸಮಸ್ಯಾತ್ಮಕ ಮಕ್ಕಳನ್ನು ಅಧ್ಯಯನ ಮಾಡುವಂತಹ ಒಂದು ವಿಧಾನ. ಸೊ ಇದೊಂದು ನೈದಾನಿಕ ವಿಧಾನವಾಗಿರುತ್ತೆ. ವ್ಯಕ್ತಿ ಅಧ್ಯಯನ ಅನ್ನೋದು ಒಂದು ನೈದಾನಿಕ ವಿಧಾನವಾಗಿರುತ್ತೆ. ಸೊ ಸಮಸ್ಯೆ ಏನಿದೆ ಅನ್ನೋದನ್ನು ಕಂಡುಕೊಂಡು ಆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ತಕ್ಕಂತಹ ಒಂದು ವಿಧಾನ ವ್ಯಕ್ತಿ ಅಧ್ಯಯನ ವಿಧಾನ ಅಥವಾ ಕೇಸ್ ಸ್ಟಡಿ. ಸೊ ಈ ಒಂದು ವ್ಯಕ್ತಿಯ ಅಧ್ಯಯನ ವಿಧಾನವನ್ನು ಯಾರು ಪ್ರತಿ ಪ್ರತಿಪಾದನೆ ಮಾಡ್ತಾರೆ ಅಥವಾ ಇದರ ಒಂದು ಪ್ರವರ್ತಕರು ಯಾರು ಅಂತ ಹೇಳಿದ್ರೆ ಡಿ ಎಫ್ ಡಿ ಬುಕ್ಸ್ ಅಂತ ಹೇಳ್ಬಿಟ್ಟು. So D F D Brooks ಅಂತ. ಸೊ ಇವರು ಕೇಸ್ ಸ್ಟಡಿ ಅಥವಾ ವ್ಯಕ್ತಿ ಅಧ್ಯಯನದ ಪ್ರವರ್ತಕರಾಗಿರ್ತಾರೆ ಅಥವಾ ಪ್ರತಿಪಾದಕರಾಗಿರ್ತಾರೆ. ಇನ್ನು ಮನೋವಿಜ್ಞಾನದ ವಿಧಾನಗಳಲ್ಲಿ ನಾಲ್ಕನೇ ಒಂದು ವಿಧಾನ ಅಂತ ಹೇಳಿದ್ರೆ ಪ್ರಾಯೋಗಿಕ ವಿಧಾನ. ಸೊ ಎಕ್ಸ್ಪಿರಿಮೆಂಟಲ್ ಮೆಥಡ್. ಎಕ್ಸ್ಪಿರಿಮೆಂಟ್ ಅಂತಂದರೆ ಅದರಲ್ಲೇ ಇದೆ, ಪ್ರಯೋಗ ಮಾಡ್ತಕ್ಕಂಥದ್ದು. ಸ್ವತಂತ್ರ ಚರಾಂಶದ ಪ್ರಭಾವವನ್ನು, ಸತ್ಯಾಸತ್ಯತೆಯನ್ನು ಪರಿಶೀಲಿಸುವಂತಹ ಒಂದು ವೈಜ್ಞಾನಿಕ ವಿಧಾನವನ್ನು ನಾವೇನಂತ ಹೇಳಿ ಕರಿತೀವಿ? ಪ್ರಾಯೋಗಿಕ ವಿಧಾನ ಅಂತ ಹೇಳಿ ಕರಿತೀವಿ. ಸೊ ಈ ಒಂದು ಪ್ರಯೋಗದಲ್ಲಿ, ಈ ಒಂದು ಎಕ್ಸ್ಪೀರಿಯ ಎಕ್ಸ್ಪಿರಿಮೆಂಟಲ್ಲಿ ಪ್ರಯೋಗಕರ್ತನೇನಿದ್ದಾನೆ ಸ್ವತಂತ್ರ ಚರಾಂಶವನ್ನು ಬದಲಾಯಿಸಿ ಪರಿಶೀಲನೆ ಮಾಡ್ತಾನೆ. ಸೊ ಪ್ರಯೋಗಕರ್ತ ಯಾರು ಪ್ರಯೋಗ ಮಾಡ್ತಿದ್ದಾರೆ ಅವರು. ಸೊ ಈ ಒಂದು ಎಕ್ಸ್ಪೆರಿಮೆಂಟಲ್ ಮೆಥಡಲ್ಲಿ ನಾವು ಮೂರು ಚರಾಂಶ ಅಂದ್ರೆ ಪ್ರಾಯೋಗಿಕ ವಿಧಾನದಲ್ಲಿ ಮೂರು ಚರಾಂಶಗಳನ್ನು ನಾವು ನೋಡ್ತೀವಿ. ಯಾವುದು? ಸ್ವತಂತ್ರ ಚರಾಂಶ, ಅಸಂಗತ ಚರಾಂಶ ಮತ್ತು ಪರಾತಂತ್ರ ಚರಾಂಶ ಅಂತ ಹೇಳ್ಬಿಟ್ಟು. ಇನ್ನು ಐದನೇ ವಿಧಾನ ಬಂದು ಮನೋವಿಶ್ಲೇಷಣಾ ವಿಧಾನ. ಸೊ ಸೈಕೋ ಅನಾಲಿಸಿಸ್ ಮೆಥಡ್ ಅಂತ ಹೇಳಿ ಕರಿತೀವಿ. ಸೊ ಮನೋವಿಶ್ಲೇಷಣಾ ವಿಧಾನ ಅಂತ ಬಂದಾಗ ಇಲ್ಲಿ ಒಬ್ಬ ವ್ಯಕ್ತಿಯನ್ನು ನಾವು ಅರೆ ಪ್ರಜ್ಞೆಗೆ ಕೊಂಡೊಯ್ದು ಅಧ್ಯಯನ ಮಾಡ್ತಕ್ಕಂತಹ ಒಂದು ಮೆಥಡ್ ಅಥವಾ ಒಂದು ವಿಧಾನವನ್ನು ಮನೋವಿಶ್ಲೇಷಣಾ ವಿಧಾನ ಅಂತ ಹೇಳಿ ಕರಿ ಕರಿತೀವಿ. ಇಲ್ಲಿ ಏನು ಮಾಡ್ತಾರೆ, ಕನಸಿನ ವಿಶ್ಲೇಷಣೆ ಮಾಡ್ತಾರೆ ಮತ್ತು ಮಂಪರು ಪರೀಕ್ಷೆ ಈ ಒಂದು ಮನೋವಿಶ್ಲೇಷಣಾ ವಿಧಾನದ ಆಧಾರವಾಗಿರುತ್ತೆ. ಸೊ ಈ ಒಂದು ಈ ಒಂದು ಮನೋವಿಶ್ಲೇಷಣಾ ವಿಧಾನದ ಪ್ರವರ್ತಕರು ಯಾರು ಹಾಗಾದ್ರೆ? Sigmund Freud. So Sigmund Freud ಅವರನ್ನ ಮನೋವಿಶ್ಲೇಷಣಾ ವಿಧಾನದ ಪ್ರವರ್ತಕರು ಅಂತ ಹೇಳಿ ಕರೀತಾರೆ, ಆಯ್ತಾ? ಸೊ ವ್ಯಕ್ತಿಯಲ್ಲಿ ಪ್ರಜ್ಞಾವಸ್ಥೆ ಆಗಿರ್ಬೋದು ಅಥವಾ ಅರ ಅರೆ ಪ್ರಜ್ಞಾವಸ್ಥೆ ಆಗಿರ್ಬೋದು ಅಥವಾ ಅಪ್ರಜ್ಞಾವಸ್ಥೆ ಅಂತಕ್ಕಂತಹ ಒಂದು ಮೂರು ವಿಧಗಳು ಏನಿದೆ ಅಲ್ಲ, ಸೊ ಇದನ್ನ ಪ್ರತಿಪಾದನೆ ಮಾಡಿದವರು ಯಾರು? ಸಿಗ್ಮಂಡ್ ಫ್ರಾಯ್ಡ್, ಆಯ್ತಾ? ಪ್ರಜ್ಞಾವಸ್ಥೆ ಅಂತ ಹೇಳಿದ್ರೆ ಕಾನ್ಶಿಯಸ್ನೆಸ್, ನಮ್ಮ ಸುತ್ತಮುತ್ತ ಏನೆಲ್ಲ ಆಗ್ತಾ ಇದೆ ಅದೆಲ್ಲದಕ್ಕೂ ಕೂಡ ಪ್ರಚೋದನೆಗಳಿಗೆ ಸ್ಪಂದಿಸ್ತಕ್ಕಂತಹ ಒಂದು ಮಾನಸಿಕ ಸ್ಥಿತಿ ನಮಗೆ ಕಾನ್ಶಿಯಸ್ ಇರುತ್ತೆ ಪ್ರಜ್ಞಾವಸ್ಥೆ ಅಂತ ಹೇಳಿದ್ರೆ. ಸೊ ಅರ ಅರೆ ಪ್ರಜ್ಞಾವಸ್ಥೆ ಅಂತ ಹೇಳಿದ್ರೆ ಒಂದೇ ಪ್ರಚೋದನೆಗೆ ಸ್ಪಂದಿಸ್ತಕ್ಕಂತಹ ಒಂದು ಮಾನಸಿಕ ಸ್ಥಿತಿಯನ್ನು ನಾವು ಅರೆ ಪ್ರಜ್ಞಾವಸ್ಥೆ, ಸಬ್ ಕಾನ್ಶಿಯಸ್ನೆಸ್ ಅಂತ ಹೇಳಿ ಕರಿತೀವಿ. ಇನ್ನು ಅಪ್ರಜ್ಞಾವಸ್ಥೆ ಅಂತ ಹೇಳಿದ್ರೆ ಅನ್ಕಾನ್ಶಿಯಸ್ನೆಸ್, ಯಾವುದೇ ರೀತಿಯಾದಂತಹ ಒಂದು ಪ್ರಚೋದನೆಗೆ ಸ್ಪಂದಿಸದೇ ಇರತಕ್ಕಂತಹ ಒಂದು ಮಾನಸಿಕ ಸ್ಥಿತಿಯನ್ನು ಅನ್ಕಾನ್ಶಿಯಸ್ನೆಸ್, ನಮ್ಗೆ ಏನು ಕೂಡ ಗೊತ್ತಾಗೋದಿಲ್ಲ ಈ ಒಂದು ಹಂತದಲ್ಲಿ. ಸೊ ಯಾವುದೇ ಒಂದು ಪ್ರಚೋದನೆಗೆ ಸ್ಪಂದಿಸೋದೇ ಸ್ಪಂದಿಸ್ತಕ್ಕಂತಹ ಸ್ಪಂದಿಸದೇ ಇರತಕ್ಕಂತಹ ಒಂದು ಸ್ಥಿತಿಯನ್ನು ನಾವೇನು ಏನು ಹೇಳ್ತೀವಿ? ಅನ್ಕಾನ್ಶಿಯಸ್ನೆಸ್ ಅಂತ. ಸೊ ಇದನ್ನು ಪ್ರತಿಪಾದನೆ ಮಾಡಿದವರು ಯಾರು? ಸಿಗ್ಮಂಡ್ ಫ್ರಾಯ್ಡ್ ರವರು. ಸೊ ಇದು ಮನೋವಿಶ್ಲೇಷಣಾ ವಿಧಾನದಲ್ಲಿ ಬರ್ತಕ್ಕಂತಹ ಮೂರು ಹಂತಗಳಾಗಿರುತ್ತೆ, consciousness, subconsciousness and unconsciousness. So next ಸಮೀಕ್ಷೆ ವಿಧಾನ, ಕೊನೆಯದಾಗಿ ಸರ್ವೆ ಮೆಥಡ್ ಅಂತ. ಸೊ ಈ ಒಂದು ಸಮೀಕ್ಷೆ ವಿಧಾನದಲ್ಲಿ ಏನು ಮಾಡ್ತೀವಿ? ದತ್ತಾಂಶಗಳ ಒಂದು ಸಂಗ್ರಹಣೆ ಮತ್ತು ಮತ್ತೆ ಅದರ ಒಂದು ಅರ್ಥ ವಿವರಣೆಗಳನ್ನು ಒಳಗೊಂಡಿರುತ್ತೆ ಸರ್ವೆ ಮೆಥಡ್. ಇದು ಇಂಟ್ರೆಸ್ಟ್ ಆಗಿರ್ಬೋದು, ಹಾಗೆಯೇ ಅವರ ಒಂದು ಮನೋಭಾವಗಳನ್ನ ಕಲೆಕ್ಟ್ ಮಾಡೋದು ಮತ್ತು ಅದನ್ನು ವಿಶ್ಲೇಷಣೆ ಮಾಡುವುದ ಮಾಡೋದಾಗಿರುತ್ತೆ ಸರ್ವೆ ಮೆಥಡ್. ಫಾರ್ ಎಕ್ಸಾಂಪಲ್, ಪ್ರಶ್ನೆಗಳನ್ನು ಕೇಳೋದಾಗಿರ್ಬೋದು, ಅವರನ್ನು ಇಂಟರ್ವ್ಯೂ ಮಾಡೋದಾಗಿರ್ಬೋದು, ಅಥವಾ ದೂರವಾಣಿ ಫೋನ್ ಕಾಲ್ ಮುಖಾಂತರ ವಿಷಯಗಳನ್ನ ಕಲೆಕ್ಟ್ ಮಾಡ್ಕೊಳ್ಳೋದಾಗಿರ್ಬೋದು. ಸೊ ಇದೆಲ್ಲವೂ ಕೂಡ ಏನಕ್ಕೆ ಬರುತ್ತೆ? ಸಮೀಕ್ಷಾ ವಿಧಾನ ಅಥವಾ ಸರ್ವೆ ಮೆಥಡ್ಗೆ ಬರುತ್ತೆ. ಸೊ ಇದಿಷ್ಟು ಏನು ಮನೋವಿಜ್ಞಾನದ ವಿಧಾನಗಳು, ಮೆಥಡ್ಸ್ ಇನ್ psychology, ವೀಕ್ಷಣಾ ವಿಧಾನ, ಅಂತರವಲೋಕನ ವಿಧಾನ, ಕೇಸ್ ಸ್ಟಡಿ ವ್ಯಕ್ತಿ ಅಧ್ಯಯನ, ಪ್ರಾಯೋಗಿಕ ವಿಧಾನ, ಮನೋವಿಶ್ಲೇಷಣಾ ವಿಧಾನ ಮತ್ತು ಸಮೀಕ್ಷಾ ವಿಧಾನ. ಸೊ ಇದರಲ್ಲಿ ಏನೂ ಡೌಟ್ ಇಲ್ಲ ಅಂತ ಅನ್ಕೊಳ್ತೀನಿ. ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ಮನೋವಿಜ್ಞಾನದ ಪಂಥಗಳು ಅಂತ ಕೇಳಿದ್ದಾರೆ. ಸೊ ವಿಧಾನಗಳು ಬೇರೆ, ಪಂಥಗಳು ಬೇರೆ, ಆಯ್ತಾ? ಮನೋವಿಜ್ಞಾನ ಅಂತಕ್ಕಂಥದ್ದು ಪ್ರಾಚೀನತೆಯಿಂದ ಪ್ರಸ್ತುತ ಪ್ರೆಸೆಂಟ್ ಇಲ್ಲಿ ತನಕನೂ ಕೂಡ ಬೆಳೆದ ಹಾದಿಯಲ್ಲಿ ಬಹಳಷ್ಟು ಪಂಥಗಳು ಉಗಮ ಆಗಿದ್ವು, ಬಹಳಷ್ಟು ಪಂಥಗಳು ಬಂದು ಹೋದ್ವು. ಅವುಗಳ ಮನೋವಿಜ್ಞಾನದ ಬಗ್ಗೆ ತಮ್ಮದೇ ಆದಂತಹ ಕೆಲವೊಂದು ನಿಲುವನ್ನು ಹೊಂದಿದ್ವು. ಆದರೆ ಯಾವ್ಯಾವುದು ಶೈಕ್ಷಣಿಕ ಮನೋವಿಜ್ಞಾನದ ಪಂಥಗಳು ಯಾವುದು, ಆ ಪಂಥದ ಪ್ರತಿಪಾದಕರು ಯಾರ್ಯಾರು ಅನ್ನೋದನ್ನ ಈಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ರಚನಾತ್ಮಕ ಪಂಥ. ಸೊ ರಚನಾತ್ಮಕ ಪಂಥ ಅಂತ ಬಂದಾಗ ಈ ಒಂದು ಪಂಥದ ಪ್ರತಿಪಾದಕರು ಯಾರು ಬರ್ತಾರೆ? Will Helm ಊಂಟ್ ಮತ್ತೆ ಟೀಚ್ನರ್. ಸೊ ಇದನ್ನ ನಮಗೆ ನೆನಪಲ್ಲಿ ಇಟ್ಕೊಳ್ಳೋಕ್ಕಾಗ್ತಾ ಇಲ್ಲ. ಏನಂತ ನೆನಪಲ್ಲಿ ಇಟ್ಕೊಳ್ಳೋದು? ಟಿ ವಿ. ಟಿ ಅಂದರೆ ಟೀಚ್ನರ್, ವಿ ಅಂದರೆ will Helm ಊಂಟ್, ಆಯ್ತಾ? ಸೊ ನಾನು ಇಲ್ಲೇ ಬರಿತೀನಿ, ಟಿ ವಿ ಅಂತ ಬರಿತೀನಿ. ಟಿ ಅಂದರೆ Titchener, E B Titchener. So E B Titchener ಆವಾಗಲೇನೋ ಬಂತು. ಯಾರು ಅಂತರಾವಲೋಕನ ವಿಧಾನದ ಪ್ರತಿಪಾದಕರಾಗಿದ್ದರು ಟೀಚ್ನರ್ ಇ ಬಿ. ಸೊ ಇಲ್ಲಿ ರಚನಾತ್ಮಕ ಪಂಥದ ಪ್ರತಿಪಾದಕರು ಕೂಡ ಟೀಚ್ನರ್ ಇ ಬಿ ಮತ್ತು will Helm ಊಂಟ್ ಅಂತ.
ಸೊ ನೆಕ್ಸ್ಟು ಕ್ರಿಯಾತ್ಮಕ ಪಂಥ. ಸೊ ಕ್ರಿಯಾತ್ಮಕ ಪಂಥ ಅಂತ ಬಂದಾಗ ಈ ಒಂದು ಪಂಥವನ್ನು ಪ್ರತಿಪಾದನೆ ಮಾಡಿದವರು ಯಾರು? ವಿಲಿಯಂ ಜೇಮ್ಸ್ ಮತ್ತು ಜಾನ್ ಡೂಯಿ ಅಂತ. ಸೊ ಇದೇ ಇದನ್ನು ನಾವು ಹೇಗೆ ನೆನಪಲ್ಲಿ ಇಟ್ಕೊಳ್ಳೋದು? ಜಾವಿ, ಆಯಿತಾ? ನಾನು ಸಿಂಪಲಾಗಿ ಹೇಳ್ತಾ ಇದ್ದೀನಿ. ಟಿ ವಿ ಜಾವಿ, ಜಾ ಅಂತ ಹೇಳಿದ್ರೆ ಜಾನ್ ಡೂಯಿ ಕ್ರಿಯಾತ್ಮಕ ಪಂಥದ ಪ್ರತಿಪಾದಕರು, ಇನ್ನೊಬ್ಬರು ಬಂದು ವಿಲಿಯಂ ಜೇಮ್ಸ್. ಇನ್ನು ನೆಕ್ಸ್ಟು ಗೆಸ್ಟಾಲ್ಟ್ ಪಂಥ, ಮೂರನೇ ಪಂಥ ಗೆಸ್ಟಾಲ್ಟ್ ಪಂಥ. ಸೊ ಗೆಸ್ಟಾಲ್ಟ್ ಪಂಥದ ಒಂದು ಪ್ರತಿ ಪ್ರತಿಪಾದಕರು ಯಾರ್ಯಾರು ಬರ್ತಾರೆ? ಕೋಹ್ಲರ್ ಬರ್ತಾರೆ, ವರ್ತಮಿಯರ್ ಬರ್ತಾರೆ, ಕಾರ್ಟ್ ಕಾಪ್ಕಾ ಬರ್ತಾರೆ ಮತ್ತು ಲೆವಿನ್ ಬರ್ತಾರೆ. ಇಷ್ಟು ನಾಲ್ಕು ಜನ, ಆಯಿತಾ? ಸೊ ಗೆಸ್ಟಾಲ್ಟ್ ಇದನ್ನು ನಾವು ಹೇಗೆ ನೆನಪಲ್ಲಿ ಇಟ್ಕೋ ಇಟ್ಕೋಬೋದು? ಕೋವಾ ಕಾಲೆ. ಕೋ ಅಂತಂದರೆ ಕೋಹ್ಲರ್, ವಾ ಅಂತಂದರೆ ವರ್ತಮಿಯರ್, ಕಾ ಅಂತಂದರೆ ಕಾರ್ಟ್ ಕಾಪ್ಕಾ ಮತ್ತು ಲೇ ಅಂತ ಹೇಳಿದ್ರೆ ಲೆವಿನ್. ಸೊ ಈ ರೀತಿ ನಿಮಗೆ ಯಾವ ರೀತಿ ನೆನಪಲ್ಲಿ ಇಟ್ಕೊಳ್ಳೋದಕ್ಕೆ ಆಗುತ್ತೋ ಆ ರೀತಿ ಕೋಡ್ ವರ್ಡ್ಗಳನ್ನ ನೀವು ಬಳಸ್ಬೋದು. ನೆಕ್ಸ್ಟ್ ನೋಡಿ ಇಲ್ಲಿ ಮಾನವತಾವಾದಿ ಪಂಥ. ಮಾನವತಾವಾದಿ ಪಂಥ ಅಂತ ಬಂದಾಗ ಇದರಲ್ಲಿ ಕೇವಲ ಇಬ್ಬರು ಮಾತ್ರ ಬರ್ತಾರೆ ಪ್ರತಿಪಾದಕರು. ಯಾರು? ಅಬ್ರಹಾಂ ಮಾಸ್ಲೋ ಮತ್ತು ಕಾರ್ಲ್ ರೋಜರ್. ಇದನ್ನು ನೀವು ಅಕ್ಕ ಅಂತಲೂ ಕೂಡ ನೆನಪಲ್ಲಿ ಇಟ್ಕೋಬೋದು, ಅಕ್ಕ ಅಂತಲೂ ಸಹ ನೆನಪಲ್ಲಿ ಇಟ್ಕೊಬೋದು, ಅಕ್ಕ ಅಥವಾ ಅಕ್ಕ ಅಂತ. ಅ ಅಂತಂದರೆ ಅಬ್ರಹಾಂ ಮಾಸ್ಲೋ, ಜ ಕ ಅಂತ ಹೇಳಿದ್ರೆ ಕಾರ್ಲ್ ರೋಜರ್. ಸೊ ನಾಲ್ಕನೇ ಪಂಥ ಆಯಿತು. ಇನ್ನು ಐದನೇದು ಮನೋವಿಶ್ಲೇಷಣಾ ಪಂಥ. ಇದರಲ್ಲಿ ಒಬ್ಬರೇ ಬರ್ತಾರೆ, ಯಾರು? ಸಿಗ್ಮಂಡ್ ಫ್ರಾಯ್ಡ್ ರವರು. ಮನೋವಿಶ್ಲೇಷಣಾ ಪಂಥ ಅಥವಾ ಮನೋವಿಶ್ಲೇಷಣಾ ವಿಧಾನ, ಆಗ್ಲೂ ಕೂಡ ಇವ್ರ ಬಗ್ಗೆ ಹೇಳಿದ್ದೆ ಅಲ್ಲ. ಸೊ ಮನೋವಿಶ್ಲೇಷಣಾ ಪಂಥ ಅಂತ ಬಂದಾಗ ಸಿಗ್ಮಂಡ್ ಫ್ರಾಯ್ಡ್ ರವರು ಇದರ ಒಂದು ಪ್ರತಿಪಾದಕರಾಗಿರ್ತಾರೆ. ಇನ್ನು ಕೊನೆಯದಾಗಿ ವರ್ತನಾವಾದಿ ಪಂಥ. ವರ್ತನಾವಾದಿ ಪಂಥ ಅಂತ ಬಂದಾಗ ಇದರಲ್ಲಿ ಜೆ ಬಿ ವ್ಯಾಟ್ಸನ್ ಅವರಾಗಿರ್ಬೋದು, ಪಾವ್ಲೋವ್ ಅವರಾಗಿರ್ಬೋದು, ಸ್ಕಿನ್ನರ್ ಆಗಿರ್ಬೋದು, ಥಾರ್ನಡೈಕ್ ಆಗಿರ್ಬೋದು, ಮ್ಯಾಕ್ಡ್ಯೂಗಲ್ ಮತ್ತು ಗುತ್ರಿ. ಸೊ ಇಷ್ಟೋ ಜನ ವರ್ತನಾವಾದಿ ಪಂಥದ ಪ್ರತಿಪಾದಕರಾಗಿರ್ತಾರೆ. ಸೊ ಇದು ಕೂಡ ತುಂಬ ಇಂಪಾರ್ಟೆಂಟು. ಟಿ ಇ ಟಿ ಪರೀಕ್ಷೆಯಲ್ಲಿ ಬಹಳಷ್ಟು ಸಲ ಕೇಳಿದ್ದಾರೆ, ಯಾವ ಪಂಥದ ಪ್ರತಿಪಾದಕರು ಯಾರ್ಯಾರು ಅಂತ ಹೇಳಿ ಕೇಳಿದ್ದಾರೆ, ಅಥವಾ ಗೆಸ್ಟಾಲ್ಟ್ ಪಂಥದ ಪ್ರತಿಪಾದಕರು ಯಾರು ಅಂತ ಹೇಳಿಬಿಟ್ಟು ನಾಲ್ಕು ಆಯ್ಕೆಗಳಲ್ಲಿ ವರ್ತಮಿಯರ್ನ ಕೊಟ್ಟಿರ್ತಾರೆ, ಕೊಹ್ಲರ್ನ ಕೊಟ್ಟಿರ್ತಾರೆ, ಹಾಗೆಯೇ ಜೆ ಬಿ ವ್ಯಾಟ್ಸನ್ನ ಕೊಟ್ಟಿರ್ತಾರೆ. ಸೊ ಜೆ ಬಿ ವ್ಯಾಟ್ಸನ್ ಬಂದು ವರ್ತನಾವಾದಿ ಪಂಥದ ಪ್ರತಿಪಾದಕರಾಗಿರ್ತಾರೆ. ಸೊ ಈ ರೀತಿ ಮನೋವಿಜ್ಞಾನದ ಪಂಥಗಳು ಯಾವ್ಯಾವುದು, ಅದರ ಪ್ರತಿಪಾದಕರು ಯಾರು ಅನ್ನೋದನ್ನು ನಾವು ನೀಟಾಗಿ ತಿಳ್ಕೊಬೇಕಾಗತ್ತೆ. ಸೊ ಇದಿಷ್ಟು ಏನು ಮನೋವಿಜ್ಞಾನದ ಪಂಥಗಳು, ಆರು ಪಂಥಗಳಿರ್ತವೆ. ಸೊ ಅದರ ಪ್ರತಿಪಾದಕರು ಯಾರು ಅನ್ನೋದು ಗೊತ್ತಾಯಿತು. ಇನ್ನು ಕೊನೆಯದಾಗಿ ಮನೋವಿಜ್ಞಾನದ ಶಾಖೆಗಳು, ಯಾವ್ಯಾವ ಶಾಖೆಗಳು ಇದ್ದಾವೆ ಮನೋವಿಜ್ಞಾನದಲ್ಲಿ ಅಂತಕ್ಕಂಥದ್ದು. ಸೊ ಒಂಬತ್ತು ಶಾಖೆಗಳು ಬರುತ್ತೆ. ಯಾವ ಶಾಖೆಗಳು ಹಾಗಾದರೆ? ಮೊದಲನೇದಾಗಿ ಸಾಮಾನ್ಯ ಮನೋವಿಜ್ಞಾನ. ಸಾಮಾನ್ಯ ಮನೋವಿಜ್ಞಾನ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯ ಅಥವಾ ಮಾನವನ ವರ್ತನೆಯ ಮೂಲ ತತ್ವಗಳಿಗೆ ಸಂಬಂಧಪಟ್ಟಿರುವಂಥದ್ದು. ಸೊ ಇದನ್ನು ನಾವು ಮೂಲ ಮನೋವಿಜ್ಞಾನ ಅಂತಲೂ ಕೂಡ ಕರಿತೀವಿ. ಸೊ ಸಾಮಾನ್ಯವಾಗಿ ಸಾಮಾನ್ಯ ವರ್ತನೆಯ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥದ್ದು ಸಾಮಾನ್ಯ ಮನೋವಿಜ್ಞಾನ, ಆಯಿತಾ? ಇನ್ನು ಶಾರೀರಿಕ ಮನೋವಿಜ್ಞಾನ ಎರಡನೇದು. ಶಾರೀರಿಕ ಮನೋವಿಜ್ಞಾನ ಅಂತ ಹೇಳಿದ್ರೆ ಇದಕ್ಕೆ ನಾವು ವಿಕಾಸ ಮನೋವಿಜ್ಞಾನ ಅಂತಲೂ ಕೂಡ ಕರಿತೀವಿ. ವಿಕಾಸ ಮನೋವಿಜ್ಞಾನ ಅಥವಾ ಶಾರೀರಿಕ ಮನೋವಿಜ್ಞಾನ ಅಂತ ಹೇಳಿದ್ರೆ ವ್ಯಕ್ತಿ ಆತನ ಜೀವನದುದ್ದಕ್ಕೂ ಉಂಟಾಗ್ತಕ್ಕಂತಹ ಒಂದು ಬದಲಾವಣೆ ಏನಿದೆ, ಆ ಒಂದು ಬದಲಾವಣೆಯ ಬಗ್ಗೆ ಅಧ್ಯಯನ ಮಾಡೋದನ್ನು ನಾವು ಶಾರೀರಿಕ ಮನೋವಿಜ್ಞಾನ ಅಥವಾ ವಿಕಾಸ ಮನೋವಿಜ್ಞಾನ ಅಂತ ಹೇಳಿ ಕರಿತೀವಿ. ಇದು ಎರಡನೇದು.
ಇನ್ನು ಮೂರನೇದು ಸಾಮಾಜಿಕ ಮನೋವಿಜ್ಞಾನ. ಸಾಮಾಜಿಕ ಮನೋವಿಜ್ಞಾನ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯ ವರ್ತನೆಯನ್ನು ಅವನ ಒಂದು ಸಾಮಾಜಿಕ ಹಿನ್ನೆಲೆಯಲ್ಲಿ ಅಧ್ಯಯನ ಮಾಡ್ತಕ್ಕಂಥದ್ದನ್ನು ನಾವು ಸಾಮಾಜಿಕ ಮನೋವಿಜ್ಞಾನ. ಅವನೊಂದು ಸಾಮಾಜಿಕ ಹಿನ್ನೆಲೆ ಏನಿದೆ ಅದರ ಒಂದು ಆಧಾರದ ಮೇಲೆ ನಾವು ಏನು ಅಧ್ಯಯನ ಮಾಡ್ತೀವಿ ಅದನ್ನು ಸಾಮಾಜಿಕ ಮನೋವಿಜ್ಞಾನ ಅಂತ ಹೇಳಿ ಕರಿತೀವಿ ಕರಿತೀವಿ. ಇನ್ನು ಯ ನಾಲ್ಕನೇ ಒಂದು ಪಾಯಿಂಟ್ ಏನಿದೆ, ಅಪಸಾಮಾನ್ಯ ಮನೋವಿಜ್ಞಾನ. ಸೊ ಫಸ್ಟ್ ಒನ್ನು ಸಾಮಾನ್ಯ ಆಯಿತು. ಸೊ ಅಪಸಾಮಾನ್ಯ ಅಂದರೆ ಅಬ್ನಾರ್ಮಲ್ psychology. ನಾಲ್ಕನೇದು ಅಬ್ನಾರ್ಮಲ್ psychology ಅಂದರೆ ಸಾಮಾನ್ಯ ವರ್ತನೆಯನ್ನು ಹೊರತುಪಡಿಸಿ ಅಬ್ನಾರ್ಮಲ್ ಆಗಿ ಬಿಹೇವ್ ಮಾಡಿ ಮಾ ಯಾರು ಮಾಡ್ತಾರಲ್ಲ, ಇದು ಗೊತ್ತಾಗುತ್ತಲ್ಲ, ಸಾಮಾನ್ಯ ವರ್ತನೆ ಇದು ಸಾಮಾನ್ಯ ವರ್ತನೆ ಅಲ್ಲ ಅನ್ನೋದು ನಮಗೆ ನೋಡಿದ ತಕ್ಷಣ ಗೊತ್ತಾಗೋಗ್ಬಿಡುತ್ತೆ. ಸೊ ಅಂತಹ ಅಬ್ನಾರ್ಮಲ್ ಬಿಹೇವಿಯರ್ ತೋರುವವರ ಬಗ್ಗೆ ನಾವು ಅಧ್ಯಯನ ಮಾಡ್ತಕ್ಕಂತಹ ಒಂದು ಶಾಖೆ ಏನಿದೆ ಅದನ್ನು ನಾವು ಅಬ್ನಾರ್ಮಲ್ psychology ಅಂತ ಹೇಳಿ ಕರಿತೀವಿ. ಸೊ ಇದು ಸೈ ಸೈಕೋ ಮನೋವಿಜ್ಞಾನದ ಶಾಖೆಗಳು ಅಥವಾ psychology ಯ ಶಾಖೆಗಳಾಗಿರುತ್ತೆ. ಇನ್ನು ಅಪಸಾಮಾನ್ಯ ಮನೋವಿಜ್ಞಾನದಲ್ಲಿ ಮೂರು ಭಾಗಗಳು ಬರುತ್ತೆ, ಆಯಿತಾ? ಇಲ್ಲಿ ನಾನು ಹಾಕ್ತೀನಿ ನೋಡಿ. ಮನೋವಿಜ್ಞಾನದ ಶಾಖೆಗಳಲ್ಲಿ ಮೂರು ಭಾಗಗಳು ಬರುತ್ತೆ: ಮನೋಬೇನೆಗಳು, ಮನೋವಿಕೃತಿಗಳು, ಮನೋದೈಹಿಕ ಬೇನೆಗಳು ಅಂತ. ಸೊ ಮನೋದೈಹಿಕ ಬೇನೆಗಳು ಅಂತಂದರೆ ಪಾರ್ಶ್ವ ತಲೆನೋವಾಗಿರ್ಬೋದು, ಅಧಿಕ ರಕ್ತದೊತ್ತಡ, ಇದೆಲ್ಲವೂ ಕೂಡ ಮನೋದೈಹಿಕ ಬೇನೆಗಳಿಗೆ ಬರುವಂಥದ್ದು. ಸೊ ಇದು ಅಪಸಾಮಾನ್ಯ ಮನೋವಿಜ್ಞಾನದ ಮೂರು ಭಾಗಗಳು. ನೆಕ್ಸ್ಟು ಐದನೇದು ನೈದಾನಿಕ ಮನೋವಿಜ್ಞಾನ. ನೈದಾನಿಕ ಮನೋವಿಜ್ಞಾನ ಅಂತ ಹೇಳಿದ್ರೆ ಅಪಸಾಮಾನ್ಯರಿಗೆ ಅಂದರೆ ಸಾಮಾನ್ಯ ಅಲ್ಲದೇ ಇರೋರಿಗೆ ಅಪಸಾಮಾನ್ಯ ಮನೋವಿಜ್ಞಾನದ ಒಂದು ತತ್ವ ಆಗಿರಬಹುದು, ಥಿಯರಿ ಸಿದ್ಧಾಂತ ಆಗಿರಬಹುದು, ಇದನ್ನು ಬಳಸ್ಕೊಂಡು ನಾವು ಏನು ಸೂಕ್ತ ಚಿಕಿತ್ಸೆಯನ್ನು ನೀಡ್ತೀವಲ್ಲ ಅದನ್ನು ಕ್ಲಿನಿಕಲ್ psychology ಅಥವಾ ನೈದಾನಿಕ ಮನೋವಿಜ್ಞಾನ ಅಂತ ಹೇಳಿ ಕರಿತೀವಿ. ಇನ್ನು ಸಿಕ್ಸ್ತ್ ಒನ್ ಕೈಗಾರಿಕಾ ಮನೋವಿಜ್ಞಾನ, industrial psychology. So industrial psychology ಅಂತ ಹೇಳಿದ್ರೆ ಈ ಒಂದು ಇಂಡಸ್ಟ್ರಿಯಲ್ಲಿ ಏನು ಕೈಗಾರಿಕೆಯಲ್ಲಿ ಕೆಲಸ ಮಾಡ್ತಕ್ಕಂತಹ ಒಂದು ಕಾರ್ಮಿಕರ ವರ್ತನೆ ಹೇಗಿರುತ್ತೆ. ಸೊ ಆ ಕೈಗಾರಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಮತ್ತು ಬೇರೆ ಕಡೆ ಕೆಲಸ ಮಾಡ್ತಾ ಇರುವಂತಹ ಏನು ಕೆಲಸಗಾರರಿಗೂ ವ್ಯತ್ಯಾಸ ಇರುತ್ತಲ್ಲ, ಸೊ ಅಂಥವರ ಒಂದು ವರ್ತನೆಯ ಅಧ್ಯಯನವನ್ನು ನಾವೇನಂತ ಹೇಳಿ ಕರಿತೀವಿ, ಕೈಗಾರಿಕಾ ಮನೋವಿಜ್ಞಾನ ಅಂತ ಹೇಳಿ ಕರಿತೀವಿ. ಇದು ಕೂಡ ಮನೋವಿಜ್ಞಾನದ ಒಂದು ಶಾಖೆ ಆಗಿರುತ್ತೆ. ಇನ್ನು ಏಳನೇದು ವಿಭೇದಾತ್ಮಕ ಮನೋವಿಜ್ಞಾನ. ಸೊ ವಿಭೇದಾತ್ಮಕ ಮನೋವಿಜ್ಞಾನ ಅಂತ ಹೇಳಿದ್ರೆ ಅಲ್ಲೇ ಇದೆ ನೋಡಿ, ವ್ಯಕ್ತಿಯ ಭಿನ್ನತೆಯ ಬಗ್ಗೆ. ವ್ಯಕ್ತಿತ್ವದಲ್ಲಿ ಏನಿರುತ್ತೆ, ಭಿನ್ನತೆ ಇರುತ್ತೆ. ಸೊ ಹಾಗಾಗಿ ವ್ಯಕ್ತಿ ಭಿನ್ನತೆಯ ಬಗ್ಗೆ ಅಧ್ಯಯನ ಮಾಡೋದನ್ನು ನಾವೇನಂತ ಹೇಳಿ ಕರಿತೀವಿ, ವಿಭೇದಾತ್ಮಕ ಮನೋವಿಜ್ಞಾನ ಅಂತ ಹೇಳಿ ಕರೆಯುವಂಥದ್ದು. ಇನ್ನು ಎಂಟನೇದಾಗಿ ಸೈನಿಕ ಮನೋವಿಜ್ಞಾನ ಅಂತ ಇದೆ. ಸೊ ಸೈನಿಕ ಮನೋವಿಜ್ಞಾನ ಅಂತಂದ್ರೆ ಏನು, ಒಂದನೇ ಮಹಾಯುದ್ಧದಲ್ಲಿ ಈ ಒಂದು ಏನು psychology ಬಗ್ಗೆ ಅಧ್ಯಯನ ಮಾಡುವಂಥದ್ದು ಶುರುವಾಗಿರುವಂಥದ್ದು. ಒಂದನೇ ಮಹಾಯುದ್ಧದ ಸಮಯದಲ್ಲಿ ಸೈನಿಕರನ್ನ ನಾವು ಆಯ್ಕೆ ಮಾಡೋದಕ್ಕೆ ಮನೋವೈಜ್ಞಾನಿಕ ಪರೀಕ್ಷೆಯನ್ನ ಬಳಸ್ತಾ ಇದ್ರು ಅವರು. ಅವರ ಒಂದು ಮೆಂಟಾಲಿಟಿ ಹೇಗಿದೆ, ಅವರು ಈ ಒಂದು ಕೆಲಸಕ್ಕೆ ಫಿಟ್ ಆಗಿದ್ದಾರೆ ಅಥವಾ ಅನ್ಫಿಟ್ ಆಗಿದ್ದಾರೆ ಅನ್ನೋದು. ಸೊ ಹಾಗಾಗಿ ಮನೋವಿಜ್ಞಾನದ ಶಾಖೆಗಳು ಅಂತ ಬಂದಾಗ ಅದರಲ್ಲಿ ಸೈನಿಕ ಮನೋವಿಜ್ಞಾನದ ಕೂಡ ಒಂದಾಗಿರುತ್ತೆ. ಸೈನಿಕರ ಆಯ್ಕೆ ಮಾಡೋದಕ್ಕೆ ಬಳಸ್ತಕ್ಕಂತಹ ಏನು ಆಯ್ಕೆ ಮಾಡೋದಕ್ಕೆ ಮನೋವೈಜ್ಞಾನಿಕ ಪರೀಕ್ಷೆಯನ್ನ ಬಳಸ್ತಾರೆ. ಸೊ ಹಾಗಾಗಿ ಸೈನಿಕ ಮನೋವಿಜ್ಞಾನವೂ ಕೂಡ ಮನೋವಿಜ್ಞಾನದ ಒಂದು ಶಾಖೆ ಆಗಿರುತ್ತೆ. ಇನ್ನು ಒಂಬತ್ತನೇದಾಗಿ ಕೊನೆಯದಾಗಿ ಏನು ಶೈಕ್ಷಣಿಕ ಮನೋವಿಜ್ಞಾನ, ಎಜುಕೇಷನಲ್ psychology ಅಂತ. ಸೊ ಈ ಒಂದು ಎಜುಕೇಷನಲ್ psychology ಅಂತ ಬಂದಾಗ ಕಲಿಕೆ ಆಗಿರ್ಬೋದು ಮತ್ತು ಬೋಧನೆ, ಈ ಎರಡೂ ಬೋಧನಾ ವಿಧಾನದಲ್ಲಿ ಕಂಡು ಬರ್ತಕ್ಕಂತಹ ಸಮಸ್ಯೆಗಳು ಏನು, ಆ ಸಮಸ್ಯೆಗಳಿಗೆ ಮನೋವೈಜ್ಞಾನಿಕ ವಿಧಾನದ ಮುಖಾಂತರ ಪರಿಹಾರವನ್ನು ಸೂಚಿಸ್ತಕ್ಕಂತಹ ಒಂದು ಮನೋವಿಜ್ಞಾನದ ಶಾಖೆ ಅಥವಾ ಅನ್ವಯಿಕ ಶಾಖೆ. ಸೊ ಹಾಗಾಗಿ ಇದು ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ನಾವು ಅಪ್ಲೈ ಮಾಡ್ಕೊಳ್ತೀವಿ ಶೈಕ್ಷಣಿಕ ಮನೋವಿಜ್ಞಾನವನ್ನು. ಸೊ ಇದರ ಬಗ್ಗೆ ನಾವು ಅಧ್ಯಯನ ಮಾಡೋದಕ್ಕೆ ಶೈಕ್ಷಣಿಕ ಮನೋವಿಜ್ಞಾನ ಅಥವಾ ಎಜುಕೇಷನಲ್ psychology ಅಂತ ಹೇಳಿ ಕರಿತೀವಿ. ಇದಿಷ್ಟು ಏನು ಮನೋವಿಜ್ಞಾನದ ಮನೋವಿಜ್ಞಾನದಲ್ಲೇ ಬರ್ತಕ್ಕಂತಹ ಶಾಖೆಗಳು ಎಷ್ಟು ಅಂತ. ಸೊ ಟೋಟಲ್ ಆಗಿ ಒಂಬತ್ತು ಶಾಖೆಗಳು ಬರೋ ಅಂಥದ್ದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮನೋವಿಜ್ಞಾನದ ವಿಧಾನಗಳು, methods of methods in psychology ತಿಳ್ಕೊಂಡ್ರಿ, ಪಂಥಗಳ ಬಗ್ಗೆ ತಿಳ್ಕೊಂಡ್ರಿ, ಅದರ ಪ್ರತಿಪಾದಕರ ಬಗ್ಗೆ ತಿಳ್ಕೊಂಡ್ರಿ, ಮತ್ತು ಮನೋವಿಜ್ಞಾನದ ಶಾಖೆಗಳು ಎಷ್ಟಿದೆ, ಯಾವ್ಯಾವುದು ಅಂತ ಕೂಡ ತಿಳ್ಕೊಂಡ್ರಿ. ಸೊ ಈ ವಿಡಿಯೋ ನಿಮಗೆ ಎಕ್ಸಾಮ್ನ ದೃಷ್ಟಿಯಿಂದ ಅನುಕೂಲ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲೇ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.